ಕಮಿಷನರ್ ಸ್ಥಾನದಿಂದ ದಯಾನಂದ್ ಅವರನ್ನ ಅಮಾನತು ಮಾಡಿರೋದು ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. The man with discipline, the man with commitment ಅಂತ ಪ್ರಸಿದ್ಧಿಯನ್ನ ಪಡೆದವರು ದಯಾನಂದ್ ಅವರು. ಅಂತವ್ರನ್ನ ಸಸ್ಪೆಂಡ್ ಮಾಡಿಸಿದ್ರಲ್ಲ ಯಾಕೆ ಅನ್ನುವಂತಹ ಪ್ರಶ್ನೆಯನ್ನ ಇಡೀ ರಾಜ್ಯ ಇವತ್ತು ಕೇಳ್ತಾ ಇದೆ. ಸಸ್ಪೆನ್ಷನ್ ಆರ್ಡರ್ ಅನ್ನ ರಿವೋಕ್ ಮಾಡಲೇಬೇಕು ಅಂತ ಅಭಿಯಾನಗಳು ಕೂಡ ರಾಜ್ಯದಾದ್ಯಂತ ಆರಂಭ ಆಗಿದೆ. I stand with Dayanand sir ಅಂತ ಹೇಳಿ ಎಲ್ಲಿ ನೋಡಿದರಲ್ಲಿ ಪೋಸ್ಟ್ಗಳನ್ನ ನೋಡ್ತಾ ಇದ್ದೀವಿ. ಸರ್ಕಾರ ತಾನು ಮಾಡಿದ ತಪ್ಪನ್ನ ಪೊಲೀಸರ ಮೇಲೆ ಹೊರಿಸಿ ಪೊಲೀಸರ ತಲೆದಂಡ ಮಾಡ್ತು. ಆದ್ರೆ ಅಸಲಿಗೆ ಜವಾಬ್ದಾರ ಯಾರು? ಪ್ರಾಮಾಣಿಕ ಅಧಿಕಾರಿಯನ್ನ ಎತ್ತಂಗಡಿ ಮಾಡಿದ್ದೀರಿ, ಸಸ್ಪೆಂಡ್ ಮಾಡಿದ್ದೀರಿ ಅಂತ ರಾಜ್ಯದಾದ್ಯಂತ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬೆಂಗಳೂರಿನಲ್ಲಂತೂ ಆಕ್ರೋಶದ ಕಟ್ಟೆ ಒಡೆದಿದೆ ದಯಾನಂದ್ ಅವರನ್ನ ಕಮಿಷನರ್ ಸ್ಥಾನದಿಂದ ಸಸ್ಪೆಂಡ್ ಮಾಡಿದ್ದಕ್ಕೆ. ನೀವೆಲ್ಲ ಟ್ರೋಫಿ ಜೊತೆ ಫೋಟೋ ತೆಗೆಸ್ಕೊಳ್ತಾ ಇದ್ದಾಗ ಅವರು ಚಿನ್ನಸ್ವಾಮಿ ಸ್ಟೇಡಿಯಂನ ಗೇಟ್ ಕಾಯ್ತಾ ಇದ್ರು ಕಮಿಷನರ್ ಸಾಹೇಬರು, ಕಾರಣ ಅಲ್ಲಿ ಎಡವಟ್ಟಾಗಬಾರ್ದು ಅಂತ. ಅಂತ ಮನುಷ್ಯನ ನೀವು ಮಾಡಿದಂತ ಎಡವಟ್ಟಿನಿಂದ ಸಸ್ಪೆಂಡ್ ಮಾಡುವಂತ ಕೆಲಸ ಮಾಡಿದೀರಿ, ಇದು ನಿಮಗೆ ನ್ಯಾಯನ ಅಂತ ರಾಜ್ಯ ಇವತ್ತು ಪ್ರಶ್ನೆ ಮಾಡ್ತಾ ಇದೆ. I stand with Dayanand sir ಅಂತ ಹೇಳಿ ಎಲ್ಲಾ ಕಡೆ ಪೋಸ್ಟ್ ಆಗ್ತಾ ಇದೆ. ಇವನ್ ಶೇಖರ್ ಅವರು ಕೂಡ ಅಷ್ಟೇ, ಅವತ್ತು ವಿಧಾನಸೌಧದಲ್ಲಿ ಓಡಾಡಿ ಎಷ್ಟು ಭದ್ರತೆಯನ್ನ ಒದಗಿಸಿದ್ರು, ಚಾಚು ತಪ್ಪದೆ ತಮ್ಮ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡಿದ್ರು. ಆದಾಗ್ಯೂ ಈ ರೀತಿ ಅವ್ರ ಮೇಲೆ ಯಾಕೆ ಆರೋಪ ಬಂತು, ಅವ್ರನ್ನ ಎತ್ತಂಗಡಿ ಮಾಡುವಂತ ಕೆಲಸ ಯಾಕಾಯ್ತು ಅನ್ನುವಂತಹ ಪ್ರಶ್ನೆಗಳನ್ನ ಈಗ ಜನರು ಕೇಳ್ತಾ ಇದ್ದಾರೆ. ಇನ್ನು ಮತ್ತೊಂದು ಕಡೆ ತಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಅವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು ಸೇರಿ ಆ ಕಾರ್ಯಕ್ರಮ ಮುಗಿದ ನಂತರ ಏನೆಲ್ಲ ಅವಸ್ಥೆ ಆಗಿದೆ ನೋಡಿ. ಗೇಟ್ಗಳನ್ನ ಕಿತ್ತು ಹಾಕಿದ್ದಾರೆ, 1 ಲಕ್ಷ ಸಸಿಗಳು ನಾಶ ಆಗಿದೆ. ಆ ಮಟ್ಟಿಗೆ ಜನ ಸೇರಿದ್ರು, ಎಲ್ಲ ತುಳಿದು ಹಾಕ್ಬಿಟ್ಟಿದ್ದಾರೆ. 11 ಜನ ಸಾವನ್ನಪ್ಪಿದ್ರು ಒಂದ್ ಕಡೆ, ಮತ್ತೊಂದ್ ಕಡೆ ವಿಧಾನಸೌಧದ ಮುಂಭಾಗ ಈ ರೀತಿ ಅವಾಂತರಗಳಾಗಿರೋದು. ಕಮಿಷನರ್ ಸ್ಥಾನದಿಂದ ದಯಾನಂದ್ ಅವರನ್ನ ಅಮಾನತು ಮಾಡಿರೋದು ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. The man with discipline, the man with commitment ಅಂತ ಪ್ರಸಿದ್ಧಿಯನ್ನ ಪಡೆದವರು ದಯಾನಂದ್ ಅವರು. ಅಂತವ್ರನ್ನ ಸಸ್ಪೆಂಡ್ ಮಾಡಿಸಿದ್ರಲ್ಲ ಯಾಕೆ ಅನ್ನುವಂತಹ ಪ್ರಶ್ನೆಯನ್ನ ಇಡೀ ರಾಜ್ಯ ಇವತ್ತು ಕೇಳ್ತಾ ಇದೆ. ಸಸ್ಪೆನ್ಷನ್ ಆರ್ಡರ್ ಅನ್ನ ರಿವೋಕ್ ಮಾಡಲೇಬೇಕು ಅಂತ ಅಭಿಯಾನಗಳು ಕೂಡ ರಾಜ್ಯದಾದ್ಯಂತ ಆರಂಭ ಆಗಿದೆ. I stand with Dayanand sir ಅಂತ ಹೇಳಿ ಎಲ್ಲಿ ನೋಡಿದರಲ್ಲಿ ಪೋಸ್ಟ್ಗಳನ್ನ ನೋಡ್ತಾ ಇದ್ದೀವಿ. ಸರ್ಕಾರ ತಾನು ಮಾಡಿದ ತಪ್ಪನ್ನ ಪೊಲೀಸರ ಮೇಲೆ ಹೊರಿಸಿ ಪೊಲೀಸರ ತಲೆದಂಡ ಮಾಡ್ತು. ಆದ್ರೆ ಅಸಲಿಗೆ ಜವಾಬ್ದಾರ ಯಾರು?
ಪ್ರಾಮಾಣಿಕ ಅಧಿಕಾರಿಯನ್ನ ಎತ್ತಂಗಡಿ ಮಾಡಿದ್ದೀರಿ, ಸಸ್ಪೆಂಡ್ ಮಾಡಿದ್ದೀರಿ ಅಂತ ರಾಜ್ಯದಾದ್ಯಂತ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. Bengaluru ಇನಲ್ಲಂತೂ ಆಕ್ರೋಶದ ಕಟ್ಟೆ ಒಡೆದಿದೆ ದಯಾನಂದ್ ಅವರನ್ನ ಕಮಿಷನರ್ ಸ್ಥಾನದಿಂದ ಸಸ್ಪೆಂಡ್ ಮಾಡಿದ್ದಕ್ಕೆ. ನೀವೆಲ್ಲ ಟ್ರೋಫಿ ಜೊತೆ ಫೋಟೋ ತೆಗೆಸ್ಕೊಳ್ತಾ ಇದ್ದಾಗ ಅವರು ಚಿನ್ನಸ್ವಾಮಿ ಸ್ಟೇಡಿಯಂನ ಗೇಟ್ ಕಾಯ್ತಾ ಇದ್ರು ಕಮಿಷನರ್ ಸಾಹೇಬರು, ಕಾರಣ ಅಲ್ಲಿ ಎಡವಟ್ಟಾಗಬಾರ್ದು ಅಂತ. ಅಂತ ಮನುಷ್ಯನ ನೀವು ಮಾಡಿದಂತ ಎಡವಟ್ಟಿನಿಂದ ಸಸ್ಪೆಂಡ್ ಮಾಡುವಂತ ಕೆಲಸ ಮಾಡಿದೀರಿ, ಇದು ನಿಮಗೆ ನ್ಯಾಯನ ಅಂತ ರಾಜ್ಯ ಇವತ್ತು ಪ್ರಶ್ನೆ ಮಾಡ್ತಾ ಇದೆ. I stand with Dayanand sir ಅಂತ ಹೇಳಿ ಎಲ್ಲಾ ಕಡೆ ಪೋಸ್ಟ್ ಆಗ್ತಾ ಇದೆ. ಇವನ್ ಶೇಖರ್ ಅವರು ಕೂಡ ಅಷ್ಟೇ, ಅವತ್ತು ವಿಧಾನಸೌಧದಲ್ಲಿ ಓಡಾಡಿ ಎಷ್ಟು ಭದ್ರತೆಯನ್ನ ಒದಗಿಸಿದ್ರು, ಚಾಚು ತಪ್ಪದೆ ತಮ್ಮ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡಿದ್ರು. ಆದಾಗ್ಯೂ ಈ ರೀತಿ ಅವ್ರ ಮೇಲೆ ಯಾಕೆ ಆರೋಪ ಬಂತು, ಅವ್ರನ್ನ ಎತ್ತಂಗಡಿ ಮಾಡುವಂತ ಕೆಲಸ ಯಾಕಾಯ್ತು ಅನ್ನುವಂತಹ ಪ್ರಶ್ನೆಗಳನ್ನ ಈಗ ಜನರು ಕೇಳ್ತಾ ಇದ್ದಾರೆ. ಇನ್ನು ಮತ್ತೊಂದು ಕಡೆ ತಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಅವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು ಸೇರಿ ಆ ಕಾರ್ಯಕ್ರಮ ಮುಗಿದ ನಂತರ ಏನೆಲ್ಲ ಅವಸ್ಥೆ ಆಗಿದೆ ನೋಡಿ. ಗೇಟ್ಗಳನ್ನ ಕಿತ್ತು ಹಾಕಿದ್ದಾರೆ, 1 ಲಕ್ಷ ಸಸಿಗಳು ನಾಶ ಆಗಿದೆ. ಆ ಮಟ್ಟಿಗೆ ಜನ ಸೇರಿದ್ರು, ಎಲ್ಲ ತುಳಿದು ಹಾಕ್ಬಿಟ್ಟಿದ್ದಾರೆ. 11 ಜನ ಸಾವನ್ನಪ್ಪಿದ್ರು ಒಂದ್ ಕಡೆ, ಮತ್ತೊಂದ್ ಕಡೆ ವಿಧಾನಸೌಧದ ಮುಂಭಾಗ ಈ ರೀತಿ ಅವಾಂತರಗಳಾಗಿರೋದು. ಕಮಿಷನರ್ ಸ್ಥಾನದಿಂದ ದಯಾನಂದ್ ಅವರನ್ನ ಅಮಾನತು ಮಾಡಿರೋದು ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. The man with discipline, the man with commitment ಅಂತ ಪ್ರಸಿದ್ಧಿಯನ್ನ ಪಡೆದವರು ದಯಾನಂದ್ ಅವರು. ಅಂತವ್ರನ್ನ ಸಸ್ಪೆಂಡ್ ಮಾಡಿಸಿದ್ರಲ್ಲ ಯಾಕೆ ಅನ್ನುವಂತಹ ಪ್ರಶ್ನೆಯನ್ನ ಇಡೀ ರಾಜ್ಯ ಇವತ್ತು ಕೇಳ್ತಾ ಇದೆ. ಸಸ್ಪೆನ್ಷನ್ ಆರ್ಡರ್ ಅನ್ನ ರಿವೋಕ್ ಮಾಡಲೇಬೇಕು ಅಂತ ಅಭಿಯಾನಗಳು ಕೂಡ ರಾಜ್ಯದಾದ್ಯಂತ ಆರಂಭ ಆಗಿದೆ. I stand with Dayanand sir ಅಂತ ಹೇಳಿ ಎಲ್ಲಿ ನೋಡಿದರಲ್ಲಿ ಪೋಸ್ಟ್ಗಳನ್ನ ನೋಡ್ತಾ ಇದ್ದೀವಿ. ಸರ್ಕಾರ ತಾನು ಮಾಡಿದ ತಪ್ಪನ್ನ ಪೊಲೀಸರ ಮೇಲೆ ಹೊರಿಸಿ ಪೊಲೀಸರ ತಲೆದಂಡ ಮಾಡ್ತು. ಆದ್ರೆ ಅಸಲಿಗೆ ಜವಾಬ್ದಾರ ಯಾರು? ಪ್ರಾಮಾಣಿಕ ಅಧಿಕಾರಿಯನ್ನ ಎತ್ತಂಗಡಿ ಮಾಡಿದ್ದೀರಿ, ಸಸ್ಪೆಂಡ್ ಮಾಡಿದ್ದೀರಿ ಅಂತ ರಾಜ್ಯದಾದ್ಯಂತ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. Bengaluru ಇನಲ್ಲಂತೂ ಆಕ್ರೋಶದ ಕಟ್ಟೆ ಒಡೆದಿದೆ ದಯಾನಂದ್ ಅವರನ್ನ ಕಮಿಷನರ್ ಸ್ಥಾನದಿಂದ ಸಸ್ಪೆಂಡ್ ಮಾಡಿದ್ದಕ್ಕೆ. ನೀವೆಲ್ಲ ಟ್ರೋಫಿ ಜೊತೆ ಫೋಟೋ ತೆಗೆಸ್ಕೊಳ್ತಾ ಇದ್ದಾಗ ಅವರು ಚಿನ್ನಸ್ವಾಮಿ ಸ್ಟೇಡಿಯಂನ ಗೇಟ್ ಕಾಯ್ತಾ ಇದ್ರು ಕಮಿಷನರ್ ಸಾಹೇಬರು, ಕಾರಣ ಅಲ್ಲಿ ಎಡವಟ್ಟಾಗಬಾರ್ದು ಅಂತ. ಅಂತ ಮನುಷ್ಯನ ನೀವು ಮಾಡಿದಂತ ಎಡವಟ್ಟಿನಿಂದ ಸಸ್ಪೆಂಡ್ ಮಾಡುವಂತ ಕೆಲಸ ಮಾಡಿದೀರಿ, ಇದು ನಿಮಗೆ ನ್ಯಾಯನ ಅಂತ ರಾಜ್ಯ ಇವತ್ತು ಪ್ರಶ್ನೆ ಮಾಡ್ತಾ ಇದೆ. I stand with Dayanand sir ಅಂತ ಹೇಳಿ ಎಲ್ಲಾ ಕಡೆ ಪೋಸ್ಟ್ ಆಗ್ತಾ ಇದೆ. ಇವನ್ ಶೇಖರ್ ಅವರು ಕೂಡ ಅಷ್ಟೇ, ಅವತ್ತು ವಿಧಾನಸೌಧದಲ್ಲಿ ಓಡಾಡಿ ಎಷ್ಟು ಭದ್ರತೆಯನ್ನ ಒದಗಿಸಿದ್ರು, ಚಾಚು ತಪ್ಪದೆ ತಮ್ಮ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡಿದ್ರು. ಆದಾಗ್ಯೂ ಈ ರೀತಿ ಅವ್ರ ಮೇಲೆ ಯಾಕೆ ಆರೋಪ ಬಂತು, ಅವ್ರನ್ನ ಎತ್ತಂಗಡಿ ಮಾಡುವಂತ ಕೆಲಸ ಯಾಕಾಯ್ತು ಅನ್ನುವಂತಹ ಪ್ರಶ್ನೆಗಳನ್ನ ಈಗ ಜನರು ಕೇಳ್ತಾ ಇದ್ದಾರೆ. ಇನ್ನು ಮತ್ತೊಂದ್ ಕಡೆ ತಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಅವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು ಸೇರಿ ಆ ಕಾರ್ಯಕ್ರಮ ಮುಗಿದ ನಂತರ ಏನೆಲ್ಲ ಅವಸ್ಥೆ ಆಗಿದೆ ನೋಡಿ. ಗೇಟ್ಗಳನ್ನ ಕಿತ್ತು ಹಾಕಿದ್ದಾರೆ, 1 ಲಕ್ಷ ಸಸಿಗಳು ನಾಶ ಆಗಿದೆ. ಆ ಮಟ್ಟಿಗೆ ಜನ ಸೇರಿದ್ರು, ಎಲ್ಲ ತುಳಿದು ಹಾಕ್ಬಿಟ್ಟಿದ್ದಾರೆ. 11 ಜನ ಸಾವನ್ನಪ್ಪಿದ್ರು ಒಂದ್ ಕಡೆ, ಮತ್ತೊಂದ್ ಕಡೆ ವಿಧಾನಸೌಧದ ಮುಂಭಾಗ ಈ ರೀತಿ ಅವಾಂತರಗಳಾಗಿರೋದು. ಕಮಿಷನರ್ ಸ್ಥಾನದಿಂದ ದಯಾನಂದ್ ಅವರನ್ನ ಅಮಾನತು ಮಾಡಿರೋದು ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. The man with discipline, the man with commitment ಅಂತ ಪ್ರಸಿದ್ಧಿಯನ್ನ ಪಡೆದವರು ದಯಾನಂದ್ ಅವರು. ಅಂತವ್ರನ್ನ ಸಸ್ಪೆಂಡ್ ಮಾಡಿಸಿದ್ರಲ್ಲ ಯಾಕೆ ಅನ್ನುವಂತಹ ಪ್ರಶ್ನೆಯನ್ನ ಇಡೀ ರಾಜ್ಯ ಇವತ್ತು ಕೇಳ್ತಾ ಇದೆ. ಸಸ್ಪೆನ್ಷನ್ ಆರ್ಡರ್ ಅನ್ನ ರಿವೋಕ್ ಮಾಡಲೇಬೇಕು ಅಂತ ಅಭಿಯಾನಗಳು ಕೂಡ ರಾಜ್ಯದಾದ್ಯಂತ ಆರಂಭ ಆಗಿದೆ. I stand with Dayanand sir ಅಂತ ಹೇಳಿ ಎಲ್ಲಿ ನೋಡಿದರಲ್ಲಿ ಪೋಸ್ಟ್ಗಳನ್ನ ನೋಡ್ತಾ ಇದ್ದೀವಿ. ಸರ್ಕಾರ ತಾನು ಮಾಡಿದ ತಪ್ಪನ್ನ ಪೊಲೀಸರ ಮೇಲೆ ಹೊರಿಸಿ ಪೊಲೀಸರ ತಲೆದಂಡ ಮಾಡ್ತು. ಆದ್ರೆ ಅಸಲಿಗೆ ಜವಾಬ್ದಾರ ಯಾರು? ಪ್ರಾಮಾಣಿಕ ಅಧಿಕಾರಿಯನ್ನ ಎತ್ತಂಗಡಿ ಮಾಡಿದ್ದೀರಿ, ಸಸ್ಪೆಂಡ್ ಮಾಡಿದ್ದೀರಿ ಅಂತ ರಾಜ್ಯದಾದ್ಯಂತ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. bengaluru ನಲ್ಲಂತೂ ಆಕ್ರೋಶದ ಕಟ್ಟೆ ಒಡೆದಿದೆ ದಯಾನಂದ್ ಅವರನ್ನ ಕಮಿಷನರ್ ಸ್ಥಾನದಿಂದ ಸಸ್ಪೆಂಡ್ ಮಾಡಿದ್ದಕ್ಕೆ. ನೀವೆಲ್ಲ ಟ್ರೋಫಿ ಜೊತೆ ಫೋಟೋ ತೆಗೆಸ್ಕೊಳ್ತಾ ಇದ್ದಾಗ ಅವರು ಚಿನ್ನಸ್ವಾಮಿ ಸ್ಟೇಡಿಯಂನ ಗೇಟ್ ಕಾಯ್ತಾ ಇದ್ರು ಕಮಿಷನರ್ ಸಾಹೇಬರು, ಕಾರಣ ಅಲ್ಲಿ ಎಡವಟ್ಟಾಗಬಾರ್ದು ಅಂತ. ಅಂತ ಮನುಷ್ಯನ ನೀವು ಮಾಡಿದಂತ ಎಡವಟ್ಟಿನಿಂದ ಸಸ್ಪೆಂಡ್ ಮಾಡುವಂತ ಕೆಲಸ ಮಾಡಿದೀರಿ, ಇದು ನಿಮಗೆ ನ್ಯಾಯನ ಅಂತ ರಾಜ್ಯ ಇವತ್ತು ಪ್ರಶ್ನೆ ಮಾಡ್ತಾ ಇದೆ. I stand with Dayanand sir ಅಂತ ಹೇಳಿ ಎಲ್ಲಾ ಕಡೆ ಪೋಸ್ಟ್ ಆಗ್ತಾ ಇದೆ. ಇವನ್ ಶೇಖರ್ ಅವರು ಕೂಡ ಅಷ್ಟೇ, ಅವತ್ತು ವಿಧಾನಸೌಧದಲ್ಲಿ ಓಡಾಡಿ ಎಷ್ಟು ಭದ್ರತೆಯನ್ನ ಒದಗಿಸಿದ್ರು, ಚಾಚು ತಪ್ಪದೆ ತಮ್ಮ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡಿದ್ರು. ಆದಾಗ್ಯೂ ಈ ರೀತಿ ಅವ್ರ ಮೇಲೆ ಯಾಕೆ ಆರೋಪ ಬಂತು, ಅವ್ರನ್ನ ಎತ್ತಂಗಡಿ ಮಾಡುವಂತ ಕೆಲಸ ಯಾಕಾಯ್ತು ಅನ್ನುವಂತಹ ಪ್ರಶ್ನೆಗಳನ್ನ ಈಗ ಜನರು ಕೇಳ್ತಾ ಇದ್ದಾರೆ. ಇನ್ನು ಮತ್ತೊಂದ್ ಕಡೆ ತಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಅವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು ಸೇರಿ ಆ ಕಾರ್ಯಕ್ರಮ ಮುಗಿದ ನಂತರ ಏನೆಲ್ಲ ಅವಸ್ಥೆ ಆಗಿದೆ ನೋಡಿ. ಗೇಟ್ಗಳನ್ನ ಕಿತ್ತು ಹಾಕಿದ್ದಾರೆ, 1 ಲಕ್ಷ ಸಸಿಗಳು ನಾಶ ಆಗಿದೆ. ಆ ಮಟ್ಟಿಗೆ ಜನ ಸೇರಿದ್ರು, ಎಲ್ಲ ತುಳಿದು ಹಾಕ್ಬಿಟ್ಟಿದ್ದಾರೆ. 11 ಜನ ಸಾವನ್ನಪ್ಪಿದ್ರು ಒಂದ್ ಕಡೆ, ಮತ್ತೊಂದ್ ಕಡೆ ವಿಧಾನಸೌಧದ ಮುಂಭಾಗ ಈ ರೀತಿ ಅವಾಂತರಗಳಾಗಿರೋದು.